Shiggaon ಕ್ಷೇತ್ರಕ್ಕೆ ನಾನು ಆಕಾಂಕ್ಷಿ ಅಂದ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಂಜೀವ್ ಕುಮಾರ್ ನೀರ್ಲ್ಗಿ. ಹೌದು, ಪಕ್ಷದ ಹೆಸರನ್ನ ಹೇಳಿಕೊಂಡು ಪ್ರಚಾರ ಮಾಡಿದ್ರೆ ಕಠಿಣ ಕ್ರಮ ತೆಗೆದುಕೊಳ್ಳಲಾಗುತ್ತೆ ಎಂದು ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಸಂಜೀವ್ ಕುಮಾರ್ ನೀರ್ಲ್ಗಿ ಶಿಗ್ಗಾಂವ್ ಕ್ಷೇತ್ರಕ್ಕೆ ನಾನು ಕೂಡ ಆಕಾಂಕ್ಷಿ ಎಂದು ಹೇಳಿದ್ದಾರೆ. ನಗರದ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಪತ್ರಿಕಾಗೋಷ್ಠಿಯನ್ನ ಹಮ್ಮಿಕೊಂಡಿದ್ದ ಅವರು, ಲೋಕಸಭಾ ಚುನಾವಣೆ ಸೋಲು ತುಂಬಾ ಬೇಸರ ತಂದಿದೆ. ನಾವು ಗೆದ್ದೇ ಗೆಲ್ಲುತ್ತೇವೆ ಎಂಬ ಅತಿಯಾದ ನಂಬಿಕೆ ಮೇಲೆ ಇದ್ದೆವು. ಆದರೆ ಸ್ವಲ್ಪ ಮತಗಳಿಂದ ನಮ್ಮ ಅಭ್ಯರ್ಥಿ ಸೋಲನ್ನು ಅನುಭವಿಸಿದ್ದಾರೆ. ಈ ಬಾರಿಯ ಉಪಚುನಾವಣೆಯಲ್ಲಿ ನಮ್ಮ ಪಕ್ಷ ಯಾವ ಅಭ್ಯರ್ಥಿಯನ್ನ ಸೂಚಿಸುತ್ತೋ ಅವರನ್ನ ಗೆಲ್ಲಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಕೆಲಸ ಮಾಡುತ್ತೇವೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆಯನ್ನ ನೀಡಿದರು.
ಜೊತೆಗೆ ಈಗ ಶಿಗ್ಗಾಂವ್ ಉಪಚುನಾವಣೆ ಇನ್ನೂ ಘೋಷಣೆ ಆಗಿಲ್ಲ ದಿನಾಂಕ. ಹಲವಾರು ಪಕ್ಷದ ಹೆಸರಿನಲ್ಲಿ ಹೇಳ್ಕೊಂಡು ನಮ್ಮ ಪಕ್ಷದ ನಾಯಕರುಗಳಿರ್ಬೋದು, ಪಕ್ಷದ ಕಾರ್ಯಕರ್ತರಿರ್ಬೋದು, ನನಗೆ ಹೈಕಮಾಂಡ್ ಹೇಳಿದೆ, ನನಗೆ ಆ ಲೀಡರ್ ಹೇಳಿದ್ದಾರೆ ಅಂತ ನಮ್ಮ ಪಕ್ಷದ ನಾಯಕರುಗಳ ಹೆಸರನ್ನು ದುರುಪಯೋಗಪಡಿಸಿಕೊಂಡು ಪಕ್ಷದ ಹೆಸರನ್ನು ತೆಗೆದುಕೊಂಡು ಅಲ್ಲಿ ಕಾರ್ಯಚಟುವಟಿಕೆಗಳು ಮಾಡ್ತಾ ಇದ್ದಾರೆ. ನಾ ಈ ಮೂಲಕ ಅವ್ರಿಗೆ ಹೇಳ್ತಾ ಇದ್ದೇನೆ, ಪಕ್ಷಕ್ಕೆ ನಮ್ಮದೇ ಆದಂಥ ಪಕ್ಷಕ್ಕೆ ಸಿದ್ಧಾಂತವಿದೆ, ಪಕ್ಷದ ನಮ್ಮ ಹೈಕಮಾಂಡ್ ಇದೆ, ಪಕ್ಷದ ರಾಜ್ಯಾಧ್ಯಕ್ಷರು, ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಎಲ್ಲ ನಾಯಕರುಗಳು ಯಾರು ಗುರುತಿಸಿ ಪಕ್ಷಕ್ಕೆ ದುಡಿದಂಥವ್ರಿಗೆ ಪಕ್ಷ ಟಿಕೆಟ್ ಕೊಡ್ತೈತಿ ಉಪಚುನಾವಣೆಯಲ್ಲಿ. ಆ ಕಾರಣಕ್ಕಾಗಿ ಎಲ್ಲಿಂದಲೂ ಬಂದು ಶಿಗ್ಗಾಂವ್ ಸವಣೂರು ಮತಕ್ಷೇತ್ರದಲ್ಲಿ ಅಡ್ಡಾಡಿ ನನಗೆ ನಮ್ಮ ಪಕ್ಷದ ನಾಯಕರು ಟಿಕೆಟ್ ಕೊಡ್ತಾನೆ ಅಂತ ಹೇಳಿದ್ದಾರೆ, ನನಗೆ ಹೇಳಿದ್ದಾರೆ, ನಮ್ಗೆ ಹೇಳಿ ಕಳಿಸಿದ್ದಾರೆ, ನಾವೆಲ್ಲರೂ ನೀವು ಸಹಕಾರ ಕೊಡ್ರಿ ಅಂತ ತಿಳ್ಕೊಂಡು ನಮ್ಮ ಕಾರ್ಯಕರ್ತರ ಮನಸ್ಸಿನಲ್ಲಿ ಗೊಂದಲವನ್ನು ಉಂಟು ಮಾಡಬಾರ್ದು ಯಾರೇ ಆದರೂ. ಅದಕ್ಕಾಗಿ ಒಂದು ಪಕ್ಷದ ಶಿಸ್ತು ಅದನ್ನು ಕಾಪಾಡಿಕೊಳ್ಬೇಕು. ಪಕ್ಷ ಏನು ನಿರ್ಧಾರ ಮಾಡ್ತೈತಿ, ಯಾರು ಪಕ್ಷ ನಿರ್ಧಾರ ಮಾಡಿ ಯಾರಿಗೆ ಟಿಕೆಟನ್ನು ಕೊಡ್ತೈತಿ ಅವರೇ ನಮ್ಮ ಅಭ್ಯರ್ಥಿ ಅಂತ ತಿಳ್ಕೊಂಡು ನಾವೆಲ್ಲರೂ ದುಡಿಬೇಕು. ಈ ಉಪಚುನಾವಣೆಯಲ್ಲಿ ನಮಗೆ ಖಂಡಿತವಾಗಿ ಜಯಶೀಲರಾಗ್ತವೆ. ಯಾಕಂದರೆ ಮೊನ್ನೆ ನಡೆದಂಥ ಧಾರವಾಡ ಲೋಕಸಭಾ ನಮ್ಮ haveri ಕ್ಷೇತ್ರಕ್ಕೆ ಶಿಗ್ಗಾಂವ್ ಬರಲ್ಲ. ನಾವು 8,500ಕ್ಕೂ ಅಧಿಕ ಮತಗಳನ್ನು ಅದಕ್ಕೆ ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಲೀಡ್ ಸಿಕ್ಕಿದೆ. ವಿಶೇಷವಾಗಿ ನಾನು ಅಷ್ಟು ಲೀಡ್ ಕೊಟ್ಟಂಥ ನಾನು ಶಿಗ್ಗಾಂವ್ ಸವಣೂರು ಕ್ಷೇತ್ರ ಮತದಾರರಿಗೆ ಸಹ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಜೊತೆಗೆ ಈಗಾಗಲೇ ಹಲವಾರು ಪಕ್ಷದ ಕಾರ್ಯಕರ್ತರು ನನಗೆ ಟಿಕೆಟ್, ನಾನು ಈಗಾಗಲೇ ಹೇಳ್ದಂಗೆ ನನಗೆ ಟಿಕೆಟ್ ಕೊಡ್ತೇನೆ ಅಂತ ಹೇಳಿದ್ದಾರೆ ಅಂತ ತಿಳ್ಕೊಂಡು ನಮ್ಮ ಪಕ್ಷದ ಹಿರಿಯ ನಾಯಕರು ಅಥವಾ ಪಕ್ಷದ ನಮ್ಮ ರಾಜ್ಯಾಧ್ಯಕ್ಷರ ಹೆಸರು ಹೇಳ್ಕೊಂಡು, ಇನ್ನೊಬ್ಬ ನಾಯಕರ ಹೆಸರು ಹೇಳ್ಕೊಂಡು ಇವತ್ತು ಬಂದು ಅಲ್ಲಿ ಪಕ್ಷದ.